ಬೆಂಗಳೂರು ಜನರನ್ನ ಕನ್ಸಲ್ಲೂ ಕೂಡ ಬೆಚ್ಚಿ ಬೀಳಿಸೋ ರೀತಿ ಮಾಡ್ತಾ ಇರೋದು ಈ ರೀತಿಯಾದಂತಹ ಹೆವಿ ಟ್ರಾಫಿಕ್ ಹಾಗೆ ಹಾರಿಫಿಕ್ ರೋಡ್ಗಳು. ಇಡೀ ಬೆಂಗಳೂರಿನ ವಾಸ್ತವ ಪರಿಸ್ಥಿತಿಯನ್ನ ನಿಮ್ಮ ಮುಂದಿಡ್ತೀನಿ, ನೀವು ಕೂಡ ನನ್ನ ಜೊತೆಗೆ ಬನ್ನಿ.
ಈಗ ಬಾಡಿಗೆ ಅಕಸ್ಮಾತ್ ನಾವು ತಗೊಂಡಿರ್ತೀವಿ, ಅದು ಹೋಗ್ಬೇಕು ಅಂತಂತಂದ್ರೆ ಅವ್ರಿಗೆ ಟೈಮ್ ಆಗಿರುತ್ತೆ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ.
ಆಟೋ ಬ್ರೇಕ್ ಹಿಡಿಯೋಕ್ಕಾಗಲ್ಲ ಮೇಡಮ್, ಹೊಡೆದಟ್ಕೆನೆ ಹಿಂಗೆ ತಿರ್ಕೊಂಡು ಹೋಗಿ ಗುದ್ದೇ ಬಿಡ್ತೀವಿ.
ಇಂಥ ಫುಟ್ಪಾತ್ ಅಲ್ಲಿ ನಡೆದಾಡೋದಕ್ಕೆ ಸಾಧ್ಯನಾ? ನಾವು ಹೇಳ್ತಾ ಇದ್ವಿ ಅಷ್ಟೇ, ಒಬ್ರಿಗೆ ಆಗ್ಲೇ ಬಿದ್ದಿದ್ದಾರೆ.
ನಮ್ಮ ಸರ್ಕಾರ ಏನು ಮಾಡಲ್ಲ, ಅಲ್ಲಿ ರೋಡ್ ತೋರಿಸಿ.
ಏನ್ DK Shivakumar ಏನ್ ಮಾಡ್ತಾ ಇದಾರೆ ಸಾಹೇಬ್ರು, ಎಲ್ಲ ಬ್ರ್ಯಾಂಡ್ ಬೆಂಗಳೂರು ಅಂತ ಎಲ್ಲ ಹಳ್ಳ ಬೆಂಗಳೂರು ಮಾಡ್ತಾವ್ರ ಅವರು.
ಏನ್ ರೋಡ್ ಗುರು, ಬೆಂಗಳೂರಿನಲ್ಲಿ TV9 ಅಭಿಯಾನ ವೀಕ್ಷಿಸಿ TV9 news
ಬೆಳಗ್ಗೆ 10 ಗಂಟೆಗೆ.